ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಓ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಕೋಪವ ತಾಳದೆ ಸಮಾಧಾನಿಯಾಗಿ ಇರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಅಕ್ಕ ಮಹಾದೇವಿಯವರ ವಚನದ ಅರ್ಥ ಏನು ಗೊತ್ತಾ ಬಂಧುಗಳೇ? ಜಗತ್ತನ್ನು ಮೇಲೆ ಬೈಯೂರವರೇ, ಹೊಗಳೂರವರೇ, ತೆಗಳೂರವರೇ, ದ್ವೇಷ ಮಾಡುವರವರೇ, ಹೆದರ್ಕೋಬಾರ್ದು. ಈ ಪ್ರಪಂಚ ಮನಸ್ಸಿನಾಗ ಉಟ್ಬಿಟ್ಟಿವಿ ನಾವು. ನಮಗೆಲ್ಲ ಕ್ರೋಧ, ಕೋಪ ಅಲ್ಲ. ಎಮ್ಮೆ ದನಕ್ಕೆ ಕೋಪ ಬರ್ತದೆ, ಕುಸ್ತಿ ಆಗ್ಬಿಡ್ತವನ್ಗಳಿಗೆ. ಹೆಂಗ್ ಕುಸ್ತಿ ಆಡ್ತವೆ ಅಂದ್ರೆ ಎಳೆದು ಎಳೆದು ಸಾಕಾಯ್ತದೆ. ಕ್ರೋಧ ಇಲ್ಲ ಅವಕ್ಕೆ. ಮಾರಣೆಗೆಲ್ಲ ಸ್ಕೆಚ್ ಹಾಕ ಕೂತಿಲ್ಲ ಅವು. ನಿನ್ನೆ ಕುಸ್ತಿ ಆಡ್ದೆ ಅವನು ಸುಮ್ಮನೆ ಐತಿರ್ತಾವ ಮಾರಣೆಗೆ. ನಾವ್ ಹಂಗಲ್ಲ, ನಮಗ್ ಕ್ರೋಧ ಜಾಸ್ತಿ. ಕೋಪ ಬಂದ್ರು ಬರ್ಲಿ, ಕ್ರೋಧ ಬರಬಾರ್ದು. ಮಹಾಭಾರತದಲ್ಲಿ ಭೀಮನಿಗಿದ್ದದ್ದು ಕೋಪ, ದುರ್ಯೋಧನನಿಗಿದ್ದದ್ದು ಕ್ರೋಧ. ಅದಕ್ಕೆ ಭೀಮನ್ನ ದೇವರು ಅಂದ್ಬಿಟ್ಟು ದುರ್ಯೋಧನನ್ನ ಕೆಟ್ಟವನು ಅಂದ್ರು. ಭೀಮನಿಗೆ ಯಾಕೆ ಕೋಪ ಬಂತು? ನನ್ನ ಮಡದಿ ಸರಿಗೆ ಎಳೆದ್ರಲ್ಲ, ಇವ್ರು ಬಿಡಬಾರ್ದು. ದುರ್ಯೋಧನನಿಗೇನು ಹೊಟ್ಟೆ ಕಿಚ್ಚು, ಎಲ್ಲರೂ ಪಾಂಡವ್ರನ್ನೇ ಹೊಗಳುತ್ತಾರಲ್ಲ, ಏನ ಮಾಡಿ ಅವ್ರ ಮಾನ ಕಳಿಬೇಕು ಅಂತ. ಅದಕ್ಕೆ ಕೋಪ ಬರ್ತದೆ, ಎಲ್ರಿಗೂ ಬರ್ತದೆ. ಬಹಳ ಜನ ನೋಡಿ ಸಿಟ್ಟಲ್ಲಿ ಎರಡು ಮಾತಾಡ್ಬಿಡ್ತಾರೆ, ಐದು ನಿಮಿಷ ಬಿಟ್ಕೊಂಡು ಅವರೇ ನಮ್ಮ ಮಾತಾಡಿಸ್ತಾರೆ, ಅವ್ರಿಗೆ ಮನಸ್ಸು ನೊಂದು ಬಿಡ್ತದೆ. ಆದರೆ ಕ್ರೋಧ ಅದೆಲ್ಲ ಅದಾಗಬಾರ್ದು. ಜಗಳಾಡೋರ್ ಜೊತೆಲಿ ಬಾಳ್ಬೋದು, ಈ ಮುನ್ಸ್ಕೋರ್ ಜೊತೆಲಿ ಬಾಳೋಕ್ಕಾಗೋದಿಲ್ಲ. ಮನೆ ಒಳಗೆ ಮುನ್ಸ್ಕೋತಾರೆ ಕೆಲವರು, ಇಟ್ಬಿಟ್ಬಿಟ್ಟು ಮನೆಗೆ ಬಿಡ್ದು ರೂಮಲ್ಲಿ. ಏನಪ್ಪ ಈ ಹಿಂಸೆ ಅನ್ನಿಸ್ತದೆ. ಆಡಿದ್ರೆ ಜಗಳ ಆಡ್ಬಿಡು ಹತ್ತು ನಿಮಿಷ, ಸುಮ್ಮನೆ ಇದ್ಬಿಡು ಅಂತ ನೋಡಿ. ಅದಕ್ಕೆ ನಮ್ಮ ಪೂರ್ವಿಕರು ಕತೆಗಳ ಮೂಲಕ ಹಲವಾರು ಉದಾಹರಣೆಗಳನ್ನು ಕೊಟ್ಟರು. ಹಿಂಗಿರ್ಬೇಕು ಮನುಷ್ಯ, ಹಿಂಗ್ ಬಾಳ್ಬೇಕು. ನಾವೇನು ಪ್ರಶ್ನಾತೀತ್ರೆ ಅಂದ್ರೆ ವಯಸ್ಸಲ್ಲಿ ದೊಡ್ಡವರಾಗ್ಬಿಟ್ರೆ ಆಗೋಯ್ತಾ? ಯಾರು ನಮಗೇನು ಹೇಳಂಗಿಲ್ವಾ? ಹೇಳ್ಬೇಕು. ಐದು ವರ್ಷದ ಮಗ ಹೇಳ್ದ ಯಾರಿಗೆ ಬುದ್ಧಿ? ಅಪ್ಪನಿಗೆ. ಐದು ವರ್ಷದ ಮಗ ಅಪ್ಪನಿಗೆ ಬುದ್ಧಿ ಹೇಳ್ದ. ಯಾರು? ಪ್ರಹ್ಲಾದ. ಅವರಪ್ಪ ಹಿರಣ್ಯಕಶ್ಯಪಂಗೆ ಹೇಳ್ದ ಬುದ್ಧಿಯ, ಬೇಡ ಕಣಪ್ಪೋ, ನೀನಲ್ಲ ದೇವ್ರು, ದೇವ್ರು ಬ್ಯಾರೆ ಅವನೇ, ನನ್ನ ಮಾತು ಕೇಳು ಅಂದವನು. ಲೇ ನಾನೆತ್ತು ಮಗ, ನೀನೇ ನನಗೆ ಹೇಳುದು ಅಂದವನು. ಕರಳು ಬಗಸ್ಕೊಂಡ್ ಸತ್ತ.
ಒಡ ಹುಟ್ಟಿದ ತಮ್ಮ ಅಣ್ಣನಿಗೆ ಒಳ್ಳೆ ಬುದ್ಧಿ ಮಾತು ಹೇಳ್ದ. ಯಾರು? ವಿಭೀಷಣ. ರಾವಣನಿಗೆ ಹೇಳ್ದ, ಬೇಡ ಅಣ್ಣ, ಸೀತೆ ಒತ್ಕೊ ಬಂದ್ ತಪ್ಪಲ್ವೇನೋ, ಇನ್ನೊಬ್ರ ಹೆಂಡತಿ ಕದ್ಕೊ ಬಂದಿದೆಯಲ್ಲ, ಇದು ಸರಿಯಾ, ಇದು ಧರ್ಮನ, ಇದು ಬಿಟ್ಬಿಡು ಅಂದ. ಲೇ, ನೀನ್ ನನ್ನ ತಮ್ಮ, ನೀನೇನ್ ನನಗೆ ಹೇಳೋದು ಅಂತ ಒದ್ದು ಹಾಚ್ಕಾಗ್ತಾವನ್ನ. ಕೊನೆಗೆ ಪ್ರಾಣ ಬಿಟ್ಟ ರಾವಣ. ಯಾಕೋ ಅವ್ರಿವ್ರು ಹೇಳಿದ್ರೆ ಸರೋಗುವುದಿಲ್ಲ ಅಂತ ದ್ವಾಪರಾಯುಗದಲ್ಲಿ ಸಾಕ್ಷಾತ್ ಕೃಷ್ಣ ಬಂದು ದುರ್ಯೋಧನ ಬುದ್ಧಿ ಹೇಳ್ದ, ನಿನ್ನ ದೊಡ್ಡಪ್ಪನ ಮಕ್ಕಳವರು, ನಿನ್ನ ಅಣ್ಣ ತಮ್ಮಂದ್ರವರು, ಕೊಟ್ಬಿಡು, ನಿನ್ನಿಚ್ಛೆ ಇದ್ದಷ್ಟು, ನಾನೇ ನಾನ್ ಪಾಲ್ ಮಾಡಲ್ಲ, ಈಗ ರಾಜ್ಯನ ನಾನ್ ಪಾಲ್ ಮಾಡಲ್ಲ, ಇದನ್ನೇ ಕೊಡು ಅಂತ ಕೇಳಲ್ಲ ದುರ್ಯೋಧನ, ನಿನಗೆ ಸಂತೋಷ ಏನದೆ ಅಷ್ಟಾರು ಕೊಡಯ್ಯ ಅವ್ರಿಗೆ, ಕೊಟ್ಬಿಡು ಅಂದ. ಏ, ಕಟ್ಟ ಕಡೆಗಾದ್ರೂ ಪಾಂಡವರನ್ನು ಕಾಡಿಗಟ್ಟುತ್ತೇನೆ. ಏನ್ ಆಟ, ಏನ್ ಡೈಲಾಗು ನಾಟಕದಲ್ಲಿ. ಅಂದ್ರೆ ಡೈಲಾಗ್ ಬರ್ದವ್ರು ಅವ್ನು ಹಂಗಂದ್ಮೇಲೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನ ಉದ್ದೇಶ ಅದೇ ಇದ್ದದ್ದು, ಅವರು ಕೊಡಬಾರದು ಪಾಂಡವರಿಗೆ ಅಂತ. ಒಂದೇ ಒಂದು ಇಂಚ್ ಕೊಟ್ಟನ ನಾನು ಭೂಮಿ ಅಂದ, ಪೂರ್ತಿ ಬಿಟ್ಬಿಟ್ಟು ಹೋದ ಒಟ್ಟೊಟ್ಟಿಗೆ, ಮಡಿಕಳಿ ಎಲ್ಲನೂ ಅಂದ್ಬಿಟ್ಟು. ಕೊಳ್ಳಿ ಇಡುಕು ಮಾಗಿಲ್ದೆ ಹೋಯ್ತು ಕೊನೆಗಾಲದಲ್ಲಿ. ಅದಕ್ಕೆ ಬಂಧುಗಳೇ, ಯಾಕೆ ನಾವು harikathe, ಈ ಒಂದು ಭಜನೆ ಎಲ್ಲ ಹಿಂಗೆ ಕೇಳ್ಬೇಕ್ರಿ. ಕೇಳ್ತಾ ಕೇಳ್ತಾ ನನ್ನಲ್ಲಿ ನಾನು ಪರಿವರ್ತನೆ ಆಗ್ಬೇಕು.